ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕಿನ ಒಂದೊಳ್ಳೆ ಸುರು ನಿರ್ಮಿಸಿಕೊಂಡು ಸರ್ವಧರ್ಮ ಸರ್ವ ಸಮಾನ ಸಮಾನರಾಗಿ ಬಾಳಬೇಕೆಂದು ಮನೆ ಕಟ್ಟಲು ಸಾಲ ಪಡೆದು ಬಡ ದಲಿತ ಕುಟುಂಬದವರು ಒಂದು ಮೈಕ್ರೋ ಫೈನಾನ್ಸ್ ಸಂಸ್ಥೆಯಲ್ಲಿ ಸಾಲ ಪಡೆದುಕೊಂಡು ತರುವಳಿ ಮಾಡಲಾಗದೆ ಕಾನೂನು ಸಂಕಷ್ಟಕ್ಕೆ ಗುರಿಯಾಗಿ ಬೀದಿ ಪಾಲಾಗಿದ್ದಾರೆ ಎಂದು ಇದೀಗ ಘಟನೆ ಜಗಳೂರು ತಾಲೂಕಿನಲ್ಲಿ ಬೆಳಕಿಗೆ ಬಂದಿದೆ. ಹೌದು ವೀಕ್ಷಕರೇ, ಇದು ನಿಜ. ನಮ್ಮ ದೇಶದಲ್ಲಿ ಬಡವರಿಗೆ ಒಂದು ಕಾನೂನು ಮತ್ತು ಶ್ರೀಮಂತರಿಗೆ ಒಂದು ಕಾನೂನು ಎದ್ದು ಕಾಣ್ತಾ ಇದೆ. ವಿಜಯ್ ಮಲ್ಯ, ನೀರವ್ ಮೋದಿ ಸಾವಿರಾರು ಕೋಟಿ ಸಾಲ ಪಡೆದುಕೊಂಡು ದೇಶ ಬಿಟ್ಟು ಪರಾರಿಯಾಗಿದ್ದಾರೆ. ಆದರೆ ಇವರ ಆಸ್ತಿ ಸೀಜ್ ಮಾಡದೆ ಬಡವರ ಅಂದರೆ ಜಗಳೂರು ತಾಲೂಕಿನ ಗೊಲ್ಲರಹಟ್ಟಿ ಗ್ರಾಮದ ದಲಿತರ ಕುಟುಂಬದವರ ಒಂದಾರ ಕರುಣಾಜನಕದ ಕಥೆ ಇದು. ವೀಕ್ಷಕರೇ, ಗ್ರಾಮದ ವೆಂಕಟೇಶ್, ತಿಮ್ಮಪ್ಪ, ನಾಗಮ್ಮ ಎಂಬ ಕುಟುಂಬ ನ್ಯಾಯಾಲಯದ ಆದೇಶ ಮೇರೆಗೆ ಮನೆಗೆ ಬೀಗ ಜಡಿಯುವುದರಿಂದ ಕಂಗಾಲಾಗಿದ್ದಾರೆ. ನೆರವಿಗಾಗಿ ಅವರನ್ನು ಅಂಗಲ ಚಾಚುತ್ತಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ಮೈಕ್ರೋ ಫೈನಾನ್ಸ್ ಅವರ ಚತುರ್ಥ ಬುದ್ಧಿಗೆ ಬಡ ಕುಟುಂಬ ನೋವು ಸಮಯ ಬಂತು. ಇವರು ಅನುಭವಿಸ್ತಿದ್ದ ನೋವು ಕಣ್ಣಲ್ಲಿ ನೀರು ಬರುತ್ತಾ ಇದೆ. ಈ ಕುಟುಂಬ ಬೀದಿಗೆ ಬಿದ್ದಿರುವುದು ಅಕ್ಷರಾಂಶ ಮಾನವ ಹಕ್ಕುಗಳು ಉಲ್ಲಂಘನೆಯಾಗಿದೆ. ಸೀಜ್ ಮಾಡಲು ಬಂದ ಅಧಿಕಾರಿಗಳು ಅರ್ಧ ಮರ್ಧ ಸಣ್ಣ ಪುಟ್ಟ ಸಾಮಗ್ರಿಗಳು ಹೊರಹಾಕಿ ಅಡುಗೆ ಪದಾರ್ಥಗಳು, ಆಹಾರದ ಧಾನ್ಯಗಳನ್ನು ಮನೆಯೊಳಗಿಟ್ಟು ಬೀಗ ಹಾಕಿ ಸೀಜ್ ಮಾಡಿ ಹೋಗಿಬಿಟ್ಟಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ಈ ಕುಟುಂಬ ಮಲಗುವುದು ಎಲ್ಲಿ, ಅಡುಗೆ, ಬಟ್ಟೆ, ವಸತಿ ಹೇಗೆ ಎಂಬ ಚಿಂತನೆಯಲ್ಲಿ ಮುಳುಗು ಹೋಗಿದೆ. ವೀಕ್ಷಕರೇ, I T I micro ಫೈನಾನ್ಸ್ನಲ್ಲಿ ವೆಂಕಟೇಶ್ ರವರ ಕುಟುಂಬ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏಳು ಲಕ್ಷದ ಐವತ್ತು ಸಾವಿರ ಗೃಹ ಸಾಲ ಪಡೆದಿತ್ತು. ಕಂತುಗಳಲ್ಲಿ ಇವರು ಎರಡೂವರೆ ಲಕ್ಷ ರೂಪಾಯಿ ಮರು ಪಾವತಿಸಿದ್ದಾರೆ. ಆದರೂ ಸಹ ಕಳೆದ ಆರು ತಿಂಗಳಿನಿಂದ ಇ ಎಂ ಐ ಕಟ್ಟದ ಆದ ಕಾರಣ ಸರ್ಫೇಸಿ ಕಾಯ್ದೆಯನ್ನಾಗಿ ಮನೆಗೆ ಬೀಗ ಜಡಿದು ಅವರನ್ನು ಹೊರಹಾಕಿದ್ದಾರೆ. ಇದು ನ್ಯಾಯನಾ? ಬ್ಯಾಂಕ್ ಮತ್ತು ಆರ್ಥಿಕ ಸಬಲೀಕರಣಕ್ಕಾಗಿ ದೇಶದಲ್ಲಿ ಜಾರಿಗೆ ಬಂದ ಈ ಕಾಯ್ದೆ ಜಗಳೂರಿನಲ್ಲಿಯೇ ಅದು ದಲಿತ ಮತ್ತು ಹಿಂದುಳಿದ ಸಮಾಜದವರಿಗೆ, ಈ ಕುಟುಂಬದವರಿಗೆ ದೌರ್ಜನ್ಯ ಅನುಭವಿಸಂತಾಗಿದೆ. ಕೇವಲ ಇದು ಒಂದು ಕಥೆಯಲ್ಲ ವೀಕ್ಷಕರೇ, ಇಡೀ ತಾಲೂಕಿನ ನೂರಾರು ಮನೆಗಳಲ್ಲಿ ಸೀಜ್ ಮಾಡುತ್ತಿದ್ದಾರೆ ಎಂದು ಸಾಮಾನ್ಯವಾಗಿದೆ.
ಬಡ ದಲಿತ ಕುಟುಂಬದವರನ್ನು ಬಂಡವಾಳ ಮಾಡಿಕೊಂಡಿರುವ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಯಾವುದೇ ಭದ್ರತೆ ಇಲ್ಲದೆ ಸಾಲ ನೀಡುವ ಮೂಲಕ ಅವರನ್ನು ಕಾನೂನು ಸಂಕೊಲೆಗೆ ಗುರಿಪಡಿಸುವುದು ಈ ರೀತಿ ವಿಚಿತ್ರವಾದರೂ ಸತ್ಯ. ಸರ್ಕಾರ ಮೈಕ್ರೋ ಫೈನಾನ್ಸ್ಗಳಿಗೆ ಕಡಿವಾಣ ಹಾಕಲು ಹೊಸ ಕಾನೂನು ರೂಪಿಸಿತ್ತು. ಅದು ಇನ್ನೂ ಅನುಷ್ಠಾನಕ್ಕೆ ಬಂದಂತಿಲ್ಲ. ಆದರೆ ದಾವಣಗೆರೆ ಜಿಲ್ಲೆಯಲ್ಲಿ ಬಡ ದಲಿತ ಮತ್ತು ಹಿಂದುಳಿದ ವರ್ಗದವರೇ ಮೈಕ್ರೋ ಫೈನಾನ್ಸ್ಗಳ ಟಾರ್ಗೆಟ್ ಆಗಿದ್ದಾರೆ. ಸ್ಥಳೀಯ ಶಾಸಕರು ಮಾಹಿತಿಗೂ ಸ್ಪಂದಿಸದ ಫೈನಾನ್ಸ್ ಅಧಿಕಾರಿಗಳು ಮನೆ ಸೀಜ್ ಮಾಡದಂತೆ ವೆಂಕಟೇಶ್ ಅವರ ಕುಟುಂಬ ಶಾಸಕರಾದ ಬಿ ದೇವೇಂದ್ರಪ್ಪ ಅವರ ಬಳಿ ಸಂಕೋಲನೆಯಿಂದ ಕಾಪಾಡುವಂತೆ ಅವಲತ್ತುಕೊಂಡರು. ಶಾಸಕರು ಮೈಕ್ರೋ ಫೈನಾನ್ಸ್ ಅಧಿಕಾರಿಗಳೊಂದಿಗೆ ದೂರವಾಣಿ ಮುಖಾಂತರ ಸಂಪರ್ಕಿಸಿ ಅವರನ್ನು ಪರ್ಯಾಯ ವಸತಿ ವ್ಯವಸ್ಥೆ ಇಲ್ಲ, ಸಾಲ ಮರು ವಾಪತಿಗೆ ಒಂದು ತಿಂಗಳು ಕಾಲಾವಕಾಶ ಕೊಡಿ ಅಂತ ಕೇಳಿದರು. ಆದರೆ ಅಧಿಕಾರಿಗಳು ಸುಳ್ಳು ಹೇಳಿದ್ದಾರೆ. ಇದರಿಂದ ಸಿಟ್ಟಿಗೆದ್ದ ಶಾಸಕರು ಅಧಿವೇಶನದಲ್ಲಿ ಮೈಕ್ರೋ ಫೈನಾನ್ಸ್ಗಳ ಕಾನೂನು ಮೂಲಕ ಕಿರುಕುಳ ಕುರಿತು ಪ್ರಸ್ತಾಪಿಸಿ ಸೂಕ್ತ ಕ್ರಮ ವಹಿಸಲಾಗುವುದು ಎಂದರು. ಮೈಕ್ರೋ ಫೈನಾನ್ಸ್ ಅಧಿಕಾರಿಗಳು ಇದಕ್ಕೆ ತಲೆ ಕೆಡಿಸ್ಕೊಳಕತ್ತಿಲ್ಲ. ವರದಿ ಸೈಯದ್ ಇರ್ಫಾನ್, Satya Suddi News Kannada, Jagalur.